ಗೊತ್ತಾಯ್ತೇನ್ರಯ್ಯ?
ಓ, ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತು.
ಗುರುಗಳೇ ಗುರುಗಳೇ, ನೀವ್ ಹೇಳಿದ ಕತೆ ತುಂಬಾ ಚೆನ್ನಾಗಿತ್ತು.
ಆ
ಇನ್ನೂ ಒಂದ್ ಕತೆ ಹೇಳಿ ಗುರುಗಳೇ.
ಗುರುಗಳೇ ಗುರುಗಳೇ, ಮೊನ್ನೆ ಹೇಳಿದ್ರಲ್ಲ ರಾಮಾಯಣ, ಅದನ್ನೇ ಹೇಳಿ ಗುರುಗಳೇ.
ಹಾ, ಓ ಗುರುಗಳೇ, ಆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣ ಬರ್ತಾರಲ್ಲ, ಅವ್ರ ತಂಗಿ ಸೀತಾ, ಅವ್ರ ಕತೆ ತುಂಬಾ ಚೆನ್ನಾಗಿದೆ.
ಸೀತೆ ರಾಮನ್ ಅಕ್ಕ ಅಲ್ವೇ ಗುರುಗಳೇ?
ಹೌದು ಹೌದು.
ಎಲ್ಲ ಬೃಹಸ್ಪತಿಗಳೇ ಅಲ್ರೋ, ಅಷ್ಟು ಕತೆ ಕೇಳ್ತಿರಲ್ಲ, ಸೀತೆ ಯಾರು ಅಂತ ಗೊತ್ತಾಗ್ಲಿಲ್ವೇ? ಸೀತೆ ರಾಮನ್ ತಾಯಿ ಅಲ್ವೇ?
ಮುಚ್ಚರ ಬಾಯಿನ. ಯಾಕ್ರೋ ನನ್ ಬಾಯಿ ಮುಚ್ಚಿದ್ರಿ?
ನೀವೇ ಹೇಳಿದ್ರಲ್ಲ ಗುರುಗಳೇ, ಬಾಯಿ ಮುಚ್ಚು ಅಂತ, ಅದಕ್ಕೆ ಮುಚ್ಚಿದ್ವಿ. ಯಾಕೆ ಬೈತೀರ?
ನಂದಲ್ವೋ, ನಿಮ್ ಬಾಯಿ ಮುಚ್ಚಿ ಅಂದಿದ್ದು. ಶುದ್ಧ ಪಿಶಾಚಿಗಳು.
ಗುರುಗಳೇ ಗುರುಗಳೇ, ಪಿಶಾಚಿಗಳು ಅಂತಂದ್ರೆ ಹೇಗಿರ್ತವೆ ಗುರುಗಳೇ?
ಎಲ್ಲ ನಿಮ್ಮ ಹಾಗೇನೆ.
ಹಾ, ಬಂದ್ರು ಬಂದ್ರು ಬಂದ್ರು.
ಏ ಬಂದ್ರು ಇಲ್ಲಿ, ಬಂದ್ರು ಇಲ್ಲಿ. ಈಗ ಗುರುಗಳು ಏನ್ ಹೇಳಿದ್ರು? ಪಿಶಾಚಿಗಳು ನಿಮ್ ಹಾಗೆ ಇರುತ್ತವೆ ಅಂತಂದ್ರು ಅಲ್ವೇ?
ಹೌದು.
ನಮ್ ಹಾಗೆ ಎಲ್ಲ ಇರೋರು ಅಂದ್ರೆ ಯಾರು?
ಗುರುಗಳು.
ಗುರುಗಳು. ಅಂದ್ರೆ ಪಿಶಾಚಿ ನಮ್ ಗುರುಗಳು.
ಗಲಾಟೆ ಗಲಾಟೆ ಏನ್ರ? ಏನು
ನಾವು ಪಿಶಾಚಿನ ಪಟ್ಟಂತ ಕಂಡುಹಿಡಿದ್ಬಿಡ್ತೀವಿ.
ನೀವು ಎಲ್ರು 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 ನನಗೆ ತೋರ್ಸು.
ಗುರುಗಳೇ, ನೀವೀಗ ತಾನೇ ಹೇಳಿದ್ರಲ್ಲ ಪಿಶಾಚಿಗಳು ನಿಮ್ ಹಾಗೆ ಇರುತ್ತವೆ ಅಂತ, ಅದಕ್ಕೆ ನಾವೆಲ್ಲ ಸೇರಿ ಯೋಚನೆ ಮಾಡಿದ್ವಿ, ನಮ್ ಹಾಗೆ ಎಲ್ಲ ಇರೋರು ಅಂದ್ರೆ ನೀವೇ, ಅಂದ್ರೆ ಪಿಶಾಚಿ ನಮ್ ಗುರುಗಳು.
ಹೇಳ್ರು. ಹಾ, ಅಯ್ಯಾಕಿಲ್ಲ, ನಿಮ್ದೆಲ್ಲ ಚರ್ಮ ಸುಲಿಬೇಕು.
ಗುರುಗಳೇ ಗುರುಗಳೇ, ನಮ್ ಚರ್ಮ ಸುರಿದು ಏನ್ ಮಾಡ್ತೀರಾ ಗುರುಗಳೇ?
ಹಾ,
ಲೋ, ಅದನ್ನ ಹೊರದೇಶಕ್ಕೆ ಕಳಿಸ್ತಾರ, ಅದ್ರಿಂದ ನಮ್ ಗುರುಗಳಿಗೆ ಕೈ ತುಂಬಾ ಹಣ ಬರುತ್ತ. ಗುರುಗಳೇ, ವೆಂಕ ಹೇಳಿದ್ದು
ನಿಜನಾ?
ನಿಮ್ ತಿಳುವಳಿಕೆ ಇಲ್ಲ ಅನ್ನೋದು ಇದಕ್ಕೆ ನಿಮ್ ಮುಖಕ್ಕಿಷ್ಟು.
ಗುರುಗಳೇ ಗುರುಗಳೇ, ಮುಖಕ್ಕೆ ಹಾಕೊಳ್ಳೋಕ್ ಸೋಪ್ ಇರ್ಲಿಲ್ಲ, ತರ್ಸುದ್ರಾ?
ಮುಖಕ್ಕೆ ಸೋಪ್ ಬೇರೆ. ಸುಮ್ನೆ ಇರ್ರ.
ಗುರುಗಳೇ, ಅವ್ರ ಮಾತು ಬಿಡಿ, ಈಗ ನಮ್ಗೆ ರಾಮಾಯಣದ ಕತೆ ಹೇಳಿ ಗುರುಗಳೇ.
ಹಾ ನೋಡ್ರಯ್ಯ, ನಿಮಗ್ ಏನ್ ಹೇಳಿದ್ರು ಎಲ್ಲ ದಂಡನೆ, ಒಂದು ಜ್ಞಾಪಕ ಶಕ್ತಿನೇ ಇರಲ್ಲ.
ಯಾಕೆ ಗುರುಗಳೇ, ರಾಮಾಯಣದ ಕತೆ ಗೊತ್ತಿಲ್ವಾ?
ಹ್ಮ್
ಅದ್ರಲ್ಲಿ ಆ ರಾವಣ ಬರ್ತಾನಲ್ಲ, ರಾವಣ ಅವನು ಸೀತೆನ ಹೊತ್ಕೊಂಡೋಗಿ ಬೆಂಕಿ ಪಟ್ಟಣದಲ್ಲಿ ಇಟ್ಟ ವಿಚಾರ ತಾನೇ ನಮಗಂತ.
ಹ್ಮ್
ಅದಕ್ಕೆ ಹೇಳಿದ್ದು ನಿಮ್ ಬುದ್ಧಿಗಿಷ್ಟು ಅಂತ. ಅದು ಬೆಂಕಿ ಪಟ್ನ ಅಲ್ರೋ,
ಮತ್ತೆ
ಲಂಕಾ ಲಂಕಾಪಟ್ನ.
ಓ
ಅಲ್ರಯ್ಯ, ಇಷ್ಟೆಲ್ಲ ತಲೆಹರಟೆ ಮಾಡ್ತಿರಲ್ಲ, ಶಿವನ್ ಧನುಸ್ ಮುರಿದೋರು ಯಾರು ಅಂತ ಹೇಳಿ. ಏ ನಾಣಿ, ನೀನ್ ಹೇಳೋ.
ಗುರುಗಳೇ ಗುರುಗಳೇ, ನಾನಂತೂ ಬಿಲ್ ಮುರ್ದಿಲ್ಲ ಗುರುಗಳೇ.
ಹೇಳೋ. ಏ ಸುಬ್ಬ, ನೀನ್ ಹೇಳೋ. ನಿಲ್ಕೋ ಅಳೋ.
ಗುರುಗಳೇ, ನಾನು ಈ ಕಣ್ಣಾರೆ ನೋಡೇ ಇಲ್ಲ. ಈ ವೆಂಕನು ಸೀನ ಇಬ್ರೇ ಮುರಿದಿರ್ಬೇಕು.
ನಿಮ್ಮಾಣೆ, ಸೀತನಾಣೆ, ಸುಬ್ಬನಾಣೆ, ಈ ಆಶ್ರಮದ ಮೇಲಾಣೆ ನಾನು ಬಿಲ್ ಮುರ್ದಿಲ್ಲ.
ಅಳ್ಬೇಡ್ರ, ನೀವ್ಯಾರು ಆ ಬಿಲ್ ಮುರ್ದಿಲ್ಲ. ಆ ಬಿಲ್ ಮುರ್ದೋನ್ ಯಾರು ಅಂತ ನನಗ್ ಗೊತ್ತು.
ಗುರುಗಳೇ ಗುರುಗಳೇ, ಅವ್ನು ಯಾರು ಅಂತ ಹೇಳಿ ಈಗಲೇ ಹೇಳ್ಕೊಂಡು ಬಂದು ಹಿಂಗ್ ಓದಿತೀನಿ.
ಹ್ಮ್ ಗುರುಗಳೇ, ನಾನೇನ್ ಮಾಡ್ತೀನಿ ಗೊತ್ತಾ?
ಹಾ ಅಯ್ಯಪ್ಪ.
ಅಲ್ಲ ಹಿಂಗೆ
ಗುರುಗಳೇ, ನಾನು ಅವನ ಕೈ ಕತ್ತರಿಸ್ಬಿಡ್ತೀನಿ.
ಹಾ ಹಾ
ಗುರುಗಳೇ, ನಾನೇನ್ ಮಾಡ್ತೀನಿ ಗೊತ್ತಾ?
ಹೇಳೋ.
ಅವನನ್ನ ಸಿಡಿದು ಹಾಕ್ಬಿಡ್ತೀನಿ.
ಇವ್ರು ಇಷ್ಟೆಲ್ಲ ಹೇಳಿದ್ರು ಅವ್ನು ನಿಮ್ ಕೈ ಸಿಕ್ಕಿದ್ರೆ ಅಲ್ವೇ? ಅಲ್ರಯ್ಯ, ಬಿಲ್ ಮುರ್ದೋನ್ ಯಾರು ಅಂತ ಹೇಳಿದ್ರು ನೀವು ನೆನಪಿಟ್ಟುಕೊಳ್ಳದೇನೆ ಇಷ್ಟು ಮಾತಾಡ್ತಿರಲ್ಲ.
ಅವನ್ ಯಾರು ಹೇಳಿ ಗುರುಗಳೇ?
ಬಿಲ್ ಮುರ್ದೋನ್ ಯಾರು ಅಲ್ಲ, ಅಯೋಧ್ಯೆಯ ಶ್ರೀರಾಮಚಂದ್ರ ಪ್ರಭುಗಳು.
ಮತ್ತೆ
ರಾಮ ರಾಮ ಸೀತಾ ರಾಮ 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 ಜಯ ಜಯ ರಾಮ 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 ಸೀತಾ ರಾಮ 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 ಜಯ ಜಯ.
ರಾಮ ರಾಮ ಸೀತಾರಾಮ ರಾಮ ರಾಮ ಜಯ ಜಯ ರಾಮ.
ನಿಲ್ಸಿ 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 ನಿಲ್ಸಿ. ಧ್ಯಾನ ಬೆಳಿಗ್ಗೆ ಎಲ್ಲ ಮುಗ್ದಿದೆ, ಇನ್ನೇನಿದ್ರು ಸಂಜೆಗೆ.
ಗುರುಗಳೇ, ಆ ರಾಮ ಅಂತ ಹೇಳಿದ್ರಲ್ಲ, ಅವನು ಎಲ್ಲಿದ್ದಾನೆ ಗುರುಗಳೇ?
ಹೇಳು. ಹ್ಞೂ ಅಲ್ರಯ್ಯ, ಮೊನ್ನೆ ತಾನೇ ರಾಮಾಯಣದ ಕತೆ ಹೇಳಿಲ್ವೇ?
ಹ್ಮ್
ಅದ್ರಲ್ಲಿ ಆ ರಾಮ ಶಿವನ್ ಧನುಸ್ ಮುರಿದು ಸೀತೆನ ಮದ್ವೆ ಆಗಿಲ್ವೇ?
ಓ
ಹೌದಾ ಗುರುಗಳೇ?
ಹ್ಞೂ ಆ ಆ
ಅವನು ಒಂದ್ ಬಿಲ್ ಮುರಿದು ಒಬ್ಬಳನ್ನ ಮದುವೆ ಮಾಡ್ಕೊಂಡ, ಇನ್ನೊಂದ್ ಬಿಲ್ ಮುರಿದು ಇನ್ನೊಬ್ಬಳನ್ನ ಮದುವೆ ಮಾಡ್ಕೊಳ್ಳಿ, ನಮ್ಗೇನಂತೆ?
ಆ
ಅಲ್ಲ ಗುರುಗಳೇ, ಆ ರಾಮ ಇಲ್ಲೂ ಇದ್ದ ಅಂತೀರಾ, ಲಂಕೆಗೂ ಹೋದ ಅಂತ ಹೇಳ್ತೀರಾ?
ಹೇಳೋ. ಆ
ಹಾ.
ಅಷ್ಟು ದೂರ ಅದ್ ಹೇಗ್ ಹೋದ?
ಹಾ.
ಅವನ್ಗೇನ್ ಕಾಲ್ ನೋವು ಬರ್ಲಿಲ್ವೇ?
ಹಾ, ಬರ್ಲಿಲ್ವಾ?
ದಡ್ರಂದ್ರೆ ನಮ್ ಶಶಿ ಬಿಟ್ರೆ ಬೇರೆ ಯಾರಿಲ್ಲ ಅಲ್ರಯ್ಯ.
ಹಾ.
ಆಗಿನ ಕಾಲದಲ್ಲಿ ಎಲ್ರು ಕುದುರೆ ಕುದುರೆ ಓಡಾಡ್ತಾ ಇದ್ರು.
ಆ.
ಗುರುಗಳೇ ಗುರುಗಳೇ, ಅಂದ ಹಾಗೆ ತಾವು ಸವಾರಿ ಮಾಡೋದಕ್ಕೆ ಒಂದು ಕುದುರೆ ಕೊಂಡ್ಕೊಂಡ್ರೆ ಹೆಂಗಿರ್ತದೆ?
ಹಾ. ಅಲ್ರಯ್ಯ, ಕುದುರೆ ತಕೊಂಡ್ ಕೊಂಡ್ಕೊಳ್ಳೋದಕ್ಕೆ ಎಷ್ಟೊಂದು ಹಣ ಬೇಕು. ಅಷ್ಟನ್ನ ನಮ್ಮಲ್ಲಿ ಎಲ್ರಯ್ಯ ಇದೆ?
ಹ್ಮ್, ಹೌದಲ್ವಾ?
ಗುರುಗಳೇ, ನಿಮ್ಗೊಂದ್ ವಿಚಾರ ಹೇಳೋದೇ ಮರ್ತ್ಬಿಟ್ಟಿದೆ.
ಆ ಏನೋದು?
ಗುರುಗಳೇ, ಈಗ ಕುದುರೆ ಕೊಂಡ್ಕೊಳ್ಳೋದಕ್ಕೆ ಹೆಚ್ಚಿನ ಹಣ ಬೇಕಿಲ್ಲ.
ಹಾ, ಅದು ಹೇಗೋ?
ಹೌದು ಗುರುಗಳೇ, ನೋಡಿ, ಈಗ ಕುದುರೆ ಕೊಂಡ್ಕೊಳ್ಬೇಕಾದ್ರೆ ಹೆಚ್ಚಿಗೆ ಹಣ ಬೇಕು.
ಹಾ, ಹೌದು.
ಅದೇ ಕುದುರೆ ಮೊಟ್ಟೆ ತಗೊಂಡ್ರೆ ಕಮ್ಮಿ ಬೆಲೆಗೆ ಸಿಗುತ್ತೆ.
ಕುದುರೆ ಮೊಟ್ಟೆನಾ? ಅದೆಲ್ಲ ಸಿಗುತ್ತೆ?
ನಿಜವಾಗ್ಲೂ ಗುರುಗಳೇ, ನಿನ್ನೆ ಸಂಜೆ ನಾನು ಸೀನಾ ಕೆರೆ ಏರಿ ಮೇಲೆ ನಡ್ಕೊಂಡು ಹೋಗ್ತಾ ಇದ್ವಾ.
ಹ್ಮ್. ಹಾ
ಕೆರೆ ಹಿಂದಿನ ಗದ್ದೆಲಿ ಕುದುರೆಗಳೆಲ್ಲ ಮೇಯ್ತಾ ಇದ್ವು.
ಹಾ.
ಹಾಗೆ ನೋಡ್ತೀವಿ, ಏಲಿ ಮೇಲೆಲ್ಲ ಇಷ್ಟಪ್ಪ ಇಷ್ಟಪ್ಪ ಇಷ್ಟಿಷ್ಟಪ್ಪ ಮೊಟ್ಟೆ ಇಟ್ಟಿದ್ವು.
ಹೌದೇನು?
ಅದು ಹೌದು ಅಲ್ಲೋ ಅಂತ ತೀರ್ಮಾನ ಮಾಡ್ಕೊಳಕ್ಕೆ ಅಲ್ಲೇ ಕುದುರೆ ಕಾಯ್ತಿದ್ದ ಹುಡುಗನ್ನ ಕರೆದು, ಏನಪ್ಪ ಇವೆಲ್ಲ ಕುದುರೆ ಮೊಟ್ಟೆಗಳೇ ಅಲ್ವಾ ಅಂತ ಕೇಳಿದೆ.
ಹಾ, ಏನ್ ಹೇಳದ್ನೋ?
ಅದಕ್ಕನು ಹೌದು ಅಂದ ಗುರುಗಳೇ.
ಹೌದಾ?
ಬೇಕಿದ್ರೆ ಕೇಳಿ ಸೀನನ್ನ.
ಹೌದೇನೋ ಸೀನಾ?
ಹೌದು ಗುರುಗಳೇ, ಮೊಟ್ಟೆನ ನಮ್ಗೊಂದ್ ಕೊಡ್ತೀಯಪ್ಪ ಅಂತ ಕೇಳಿದ್ವಿ.
ಏನ್ ಹೇಳದ್ನೋ?
ಅದಕ್ಕವನು ಮೊಟ್ಟೆನ ನಾವ್ ಯಾರಿಗೂ ಮಾರಲ್ಲ ಅಂತಂದ.
ಮತ್ತೇನೋ ಮಾಡೋದೀಗ?
ಆದ್ರೆ ನಾವು ಬಿಡ್ಬೇಕಲ್ಲ ಗುರುಗಳೇ, ನಮಗ್ ಬೇಡ, ನಮ್ ಗುರುಗಳಿಗೆ ಒಂದೇ ಒಂದ್ ಮೊಟ್ಟೆ ಕೊಡಪ್ಪ ಅಂತ ಕೇಳಿದ್ವಿ.
ಏನ್ ಹೇಳದ್ನೋ?
ನಿಮಗ್ ಕೊಡಲ್ಲ, ನಿಮ್ ಗುರುಗಳಿಗಾದ್ರೆ ಒಂದೇ ಒಂದು ದೊಡ್ಡ ಮೊಟ್ಟೆ ಕೊಡ್ತೀನಿ ಅಂತ ಬೆಲೆ ಕೇಳಿದ್ವಿ ಗುರುಗಳೇ.
ಆ? ಎಷ್ಟ್ ಹೇಳದ್ನೋ?
ಒಂದ್ ಮೊಟ್ಟೆಗೆ ನೂರು ರೂಪಾಯಿ ಅಂತೆ.
ಆ? ಇದು ನಮ್ ಪುಣ್ಯವೇ ಸರಿ ಅಲ್ರಯ್ಯ. ನಮಗ್ ಸಹಾಯ ಮಾಡ್ಬೇಕು ಅಂತ ಆ ದೇವ್ರೇ ಆ ಹುಡ್ಗನ್ ರೂಪದಲ್ಲಿ ಬಂದಿರ್ಬೇಕು.
ಆ.
ಕುದುರೆ ಮೊಟ್ಟೆ ತಗೊಳೋದಕ್ಕೆ ಎಷ್ಟೊಂದ್ ಹಣ ಬೇಕು, ಅಂತದ್ರಲ್ಲಿ ನೂರು ರೂಪಾಯಿಗೊಂದ್ ಕುದುರೆ ಮೊಟ್ಟೆ ಅಂದ್ರೆ ತುಂಬಾನೇ ಸುಲಭ ಕಣ್ರಯ್ಯ.
ಹ್ಮ್. ಆ.
ಅಲ್ಲ ಗುರುಗಳೇ, ಈಗ ಕುದುರೆ ಮೊಟ್ಟೆ ಅಂತಂದ್ರೆ ಮರಿ ಮಾಡೋದು ಹೇಗೆ?
ಏ, ಅಷ್ಟು ಗೊತ್ತಾಗಲ್ವಾ? ಕಾವು ಕಟ್ರೆ ಮರಿ ಆಗುತ್ತೆ
ಹೌದಲ್ವಾ?
ಅಂದ ಹಾಗೆ ಆ ಕುದುರೆ ಮೊಟ್ಟೆ ಕಾವು ಕೊಡೋದು ಯಾರು?
ಗುರುಗಳೇ, ತುಪ್ಪ ಕಾವು ಕೊಟ್ಟು ಮರಿ ಮಾಡ್ಲಿ.
ನೀನ್ ಕಾವು ಕೊಡ್ತೀಯನ ಕುದುರೆ ಮೊಟ್ಟೆಗೆ?
ಹೋಗಿ ಗುರುಗಳೇ, ನಾನ್ ಬೆಳಗ್ಗಿಂದ ಸಾಯಂಕಾಲ.
ಅಂತ ಈ ಮಕ್ಕಳಿಗೆಲ್ಲ ಅಡಿಗೆ ಮಾಡೋದೇ ಆಗೋಯ್ತೈತೆ ನನ್ಗೆ. ನಾನ್ ಕಾವೆಲ್ಲಿಂದ ಕೊಡ್ಲಿ? ಬೇಕಾದ್ರೆ ಒಲೆ ಮೇಲೆ ಇಕ್ಕಿ ಕಾವು ಕೊಡ್ತೀನಿ.
ಬೇಡ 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 ಬೇಡ, ಒಲೆ ಮೇಲೆ ಇಟ್ರೆ ಕುದುರೆ ಮೊಟ್ಟೆ ಹಾಳಾಗ್ ಹೋಗುತ್ತೆ. ನಾಳೆ ನೀನ್ ಕುದುರೆ ಮೊಟ್ಟೆ ಕಾವು ಕೊಡ್ತೀಯೇನೋ?
ಆ, ಗುರುಗಳೇ,
ಬಿಡ ಕೈನ, ಮಾತಾಡ ಮುಂದಕ್ಕೆ.
ಆ, ಅದು ನಾನೇನಾದ್ರೂ ಕಾವು ಕೂತ್ರೆ ಈ ಆಶ್ರಮಕ್ಕೆ ಸಾಮಾನ್ ತರೋರು ಯಾರು?
ಹಾ ಹಾ ಹೌದೌದೌದೌದು, ನೀನ್ ಹೇಳೋದು ನಿಜನೇ. ಸೀನಾ, ನೀನ್ ಕುದುರೆ ಮೊಟ್ಟೆ ಕಾವು ಕೊಡ್ತೀಯೇನೋ?
ಆ, ಗುರುಗಳೇ, ನೀವೇನು ನಾ.